ಇನ್ನು ಇವತ್ತೇ ಲಾಸ್ಟು ಪಾದಯಾತ್ರೆ ಮುಕ್ತಾಯ ಆಗೋಗುತ್ತೆ ಇವತ್ತು. ಇಲ್ಲೊಬ್ಬರು ನೋಡಿಸ್ತೀನಿ ಬನ್ನಿ ನಿಮಗೆ. ನಾವಾದರೂ ಗಾಡಿನಲ್ಲಿ ಲಗೇಜ್ ಹಾಕ್ಬಿಟ್ಟು ಹೋಗ್ತೀವಿ, ಇವ್ರು ಹಂಗೆ ನಡ್ಕೊಂಡು ಹೋಗ್ತವ್ರೆ. ಮಾತಾಡಿಸ್ಬಾರ್ದು, ನನಗಿಷ್ಟ ಇಲ್ಲ. ಆದರೆ
ಶಿವಕುಮಾರ ತಾತಯ್ಯ ಗುರುನಾಥ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಶಿವ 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 ಶಿವಾಯ ನಮಃ.
ಶಿವ ಶಿವ. ಹಾಂ ಹೌದು, ನಮ್ಮ ಜೊತೆ ಯಾರಾದರೂ ಸೇರ್ಬೇಕಂದ್ರೆ ನಮ್ಮ ಸುನೀಲ್ ಅಣ್ಣ ನಂಬರು, ಶಿವಣ್ಣ ನಂಬರ್ ಹಾಕ್ತಿದ್ರಿ, ಇವಾಗ್ಲೂ ಹಾಕ್ತೀವಿ. ಜೊತೆ ಮುಂಚೆ ಏನಂದರೆ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹಾಕ್ತಿದ್ದೆ, ಇನ್ನು ಮುಂದೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ಬಿಡ್ತೀನಿ. ನೀವು ಯಾವಾಗಾದರೂ ಬರ್ಬೋದು, ಈ ವರ್ಷ ಆದರೂ ಬನ್ನಿ, ಮುಂದಿನ ವರ್ಷ ಆದರೂ ಬನ್ನಿ, ಎಷ್ಟು ಜನ ಆದರೂ ಬನ್ನಿ.
ಎಷ್ಟು ಜನನ ಬರ್ಬೋದು.
ಬರೋಕ್ಕೆ ಮುಂಚೆ ನಮಗೆ ಕಾಲ್ ಮಾಡಿ, ಡೀಟೇಲ್ ಹೇಳ್ತೀವಿ ಏನೇನಿದೆ ಪ್ರೊಸೀಜರು.
ಟರ್ಮ್ಸ್ ಅಂಡ್ ಕಂಡೀಷನ್ ಹೇಳ್ತೀವಿ, ಅದ್ರ ಪ್ರಕಾರ ಬನ್ನಿ.
ಹಾಂ, KR Puram ಹತ್ರ ಬಂದು ನಾವು ಸ್ಟಾರ್ಟ್ ಮಾಡ್ತೀವಿ. ವರ್ಷ ವರ್ಷ ನಾವು ಶುಕ್ರವಾರ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ಶುಕ್ರವಾರಕ್ಕೆಲ್ಲ ಬೆಟ್ಟದಲ್ಲಿ ಇರ್ತೀವಿ. ನೋಡಿ, ಇವಾಗ ರಾತ್ರಿ 2 ಗಂಟೆಯಲ್ಲಿ ಬಿಟ್ಟಿದ್ದೀವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ರಾತ್ರಿ ಎಲ್ಲ ನಡೆದು ಬೆಳಿಗ್ಗೆ ಎಲ್ಲ ನಡಿಬೇಕು. ನೋಡಿ, ಇದು ಕೊಟ್ಟರು ಯಾರೋ ಬಂದು ಗಾಡಿ. Thanks ಅಣ್ಣ. ನಾವು ಹೋದ ವಾರ ಬಿಟ್ಟು
ಬಕೆಟ ನೀರು ನೀರು ಕೊಡಿ ಬಕೆಟ್.
ಅವನಿಗೆ ಕೊಡು, ನಿನ್ ಕಲ್ಲಾಗಲ್ಲ ಅಯ್ಯಕ್ಕೆ ಕೊಡ್ತಾನೆ. ಕೊಡ ಅವನು ಪಾಪ ಅಲ್ಲ.
ಮಾಮ ಅನ್ಬೇಡ, ಕುಡ್ದೋತವೆ.
ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಆಗೋಯ್ತು ಎಷ್ಟು ಬೇಗ. ಇನ್ನು ಇವತ್ತೇ ಲಾಸ್ಟು ಪಾದಯಾತ್ರೆ ಮುಕ್ತಾಯ ಆಗೋಗುತ್ತೆ ಇವತ್ತು. ಇಲ್ಲೊಬ್ಬರು ನೋಡಿಸ್ತೀನಿ ಬನ್ನಿ ನಿಮಗೆ. ನೋಡಿ, ನಾವಾದರೂ ಗಾಡಿನಲ್ಲಿ ಲಗೇಜ್ ಹಾಕ್ಬಿಟ್ಟು ಹೋಗ್ತೀವಿ, ಇವ್ರು ಹಂಗೆ ನಡ್ಕೊಂಡು ಹೋಗ್ತವ್ರೆ. ಮಾತಾಡಿಸ್ಬಾರ್ದು, ನನಗಿಷ್ಟ ಇಲ್ಲ. ಆದರೆ ಡಿಸ್ಟರ್ಬ್ ಮಾಡೋಕ್ಕೆ ಡೈವರ್ಟ್ ಆಗಿಬಿಡ್ತಾರೆ.
ಸ್ವಾಮಿ ಪಾದಮೇ
ಗೋವಿಂದ
ಓಂ ನಮಃ ಶಿವಾಯ. ಗೋವಿಂದ
ಗೋವಿಂದ. ಯಾವೂರು ಗೋವಿಂದ?
ಹುಬ್ಳಿ.
ಮುಗುಳಿ. ಸೂಪರ್ ಗೋವಿಂದ మీరు. ಖುಷಿ ಆಯಾ మిమ్మల్ని చూసిన.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವಕುಮಾರ ತಾತಯ್ಯ ಗುರುನಾಥ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಶಿವ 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 ಶಿವಾಯ ನಮಃ.
ಶಿವ ಶಿವ
ಹರ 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 ನಮಃ. ಹರ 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 ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪರಮಾತ್ಮನೇ ಓಂ ನಮಃ ಶಿವಾಯ. ಪರಂಧಾಮ ದೇವನೇ ಓಂ ನಮಃ ಶಿವಾಯ. ಗೋಕರ್ಣ ದೇವನೇ ಓಂ ನಮಃ ಶಿವಾಯ. ಲಿಂಗಭೂತನೇ ಓಂ ನಮಃ ಶಿವಾಯ. ಮಾರ್ಕಂಡೇಯ ದೇವನೇ ಓಂ ನಮಃ ಶಿವಾಯ. ಜಲಕಂಠೇಶ್ವರ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಗಂಗಾಧರ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಮೃತ್ಯುಂಜಯ ದೇವನೇ ಓಂ ನಮಃ ಶಿವಾಯ. ರುದ್ರಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಕೇದಾರನಾಥ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ವೃಂದಾವನ ದೇವನೇ ಓಂ ನಮಃ ಶಿವಾಯ. ರಾಜಾಧಿರಾಜನೇ ಓಂ ನಮಃ ಶಿವಾಯ. ವಿಭೂತಿ ಪ್ರಿಯ ದೇವನೇ ಓಂ ನಮಃ ಶಿವಾಯ. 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 ಓಂ ಪಾದಮೇ ಓಂ ನಮಃ ಶಿವಾಯ. ಪಾದಮೇ ಓಂ ನಮಃ ಶಿವಾಯ.
ನೋಡಿ ಹಾಡಾಡ್ಕೊಂಡು ಹೋಗ್ತಾರೆ ಶಿವ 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 ಅಂತ. ನಮ್ಮ ಚಪ್ಪಲಿ ಸಾಕ್ಸು ನೋಡಿ, ಅವ್ರ ಚಪ್ಪಲಿ ನೋಡಿ, ಎಷ್ಟು ಡಿಫ್ರೆನ್ಸ್ ಇದೆ.
ಗೋವಿಂದ.
ಗೋವಿಂದ ಇವರು ಅಷ್ಟೆ ನೋಡಿ, ಎಲ್ಲ ಅನ್ಕೊಂತಾರೆ ನಾವು ಮಾಡೋದೇ ಗ್ರೇಟು ಅಂತ, ಇವ್ರು ನಮಗಿಂತ ಗ್ರೇಟು. ನಮಗಿಂತ ಗ್ರೇಟ್ ಇವರು. ಗೋವಿಂದ ಗೋವಿಂದ.
ನಮಃ ಶಿವಾಯ. ನಿಮ್ಮ ಕಡೆ ಅಣ್ಣ? ಎಲ್ಲಿಂದ ಅಣ್ಣ ಬರ್ತಿರೋದು?
HL.
HL.
HL, Bengaluru.
ಅದೇ ಗೊತ್ತಾಯ್ತು, HL ಇಂಜಿನ್ ಡಿವಿಷನಾ?
ಹ್ಞೂ. ಹಾಂ.
ಕ್ವಾರ್ಟರ್ಸಾ?
ಇಲ್ಲ, ಕ್ವಾರ್ಟರ್ಸ್ ಇಲ್ಲ.
ಕ್ವಾರ್ಟರ್ಸ್. ಹಾಂ.
ಮಾಮೂಲಿ ಮನೆ.
ಹಾಂ. ಇವ್ರು ವರ್ಷ ವರ್ಷ ಹಿಂಗೇನಾ?
ಹ್ಞೂ.
ಎಷ್ಟು ಜನ ನೀವು ಬಂದಿರೋದು? ಇಬ್ಬರೇನಾ? ಓ, ಊಟಕ್ಕೆಲ್ಲ?
ಅದೇ ಎಲ್ಲೆಲ್ಲಿ ಹೋಗ್ತೀರೋ ಅಲ್ಲಿ ಊಟ ಮಾಡೋದು.
ಅಲ್ಲ, ಆಚೆ ಅಲ್ಲ.
ಆಚೆ ಎಲ್ಲ.
ನಾವು ಟೆಂಪೋನಲ್ಲಿ ಹಾಕ್ಬಿಡ್ತೀವಿ ಲಗೇಜ್, ಹೊರಿಯೋಕೆ ಕಷ್ಟ ಅಂತ.
<laughs> ನಾವು ಹಿಂಗೆ ಯಾವಾಗಲೂ ಹಿಂಗೆ ಬರೋದು.
ಹಾಂ. ಹಾಂ.
ಅವರು ಜಾಸ್ತಿ ಹೋಗಿದ್ದಾರೆ.
ಹಾಂ.
ಶಬರಿಮಲೆಗೆ ಒಂದು 20 ವರ್ಷ ಹೋಗಿದ್ದಾರೆ ನಡ್ಕೊಂಡು.
ಹಾಂ. ಹಾಂ.
ಇದು ರಥ ರಥ ಎಲ್ಲ, ರಥ ಇದೆಯಲ್ಲ ರಥ, ಅದು ಕರ್ಕೊಂಡು ಹೋಗಿದ್ದಾರೆ ಶಬರಿಮಲೆಗೆ.
ಹೌದು. ಓ. ಹಾಂ.
ಇವಾಗ ಇದು ಒಂದು 15 ವರ್ಷ.
ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ ಇದೇ ಥರ ಪಾದಯಾತ್ರೆ ಹೋಗೋದು.
ಹೌದಾ? ಹಾಕಿ.
ಅದಕ್ಕೆ ವಿಡಿಯೋ ತೆಗೆದೆ.
ಓಕೆ ಓಕೆ,
ಏನಾದ್ರು ಆಗಿದ್ರೆ ಅಂತಂದರೆ ಇಲ್ಲ ಅಲ್ಲ, ಬೇಜಾರಿಲ್ಲ ಅಲ್ಲ?
ಸರಿ, ಹಾಕಿ ಹಾಕಿ. ಇಲ್ಲ ಸ್ವಾಮಿ, ಹಾಕಿ.
ಹ್ಞೂ, ಅದಕ್ಕೆ. ಸ್ವಾಮಿ ಹೆಸರು?
ಜಯರಾಮ್ ರೆಡ್ಡಿ.
ನಿಮ್ಮ ಹೆಸರು?
ಪನ್ನೀರ್ ಸೆಲ್ವಂ.
ಓ ಸೂಪರ್. ಸರಿ ಸ್ವಾಮಿ, ಸಿಗೋಣ ಮುಂದೆ.
ಹ್ಞೂ, ಓಕೆ ಸ್ವಾಮಿ.
ಹಂಗೆ ಜೊತೆಯಲ್ಲೇ ಇದ್ದರೆ ಬನ್ನಿ, ಅಲ್ಲಿ ತಿಂಡಿ ಮಾಡೋಣ, ನಮ್ಮ ಗಾಡಿ ಬರುತ್ತೆ ಆಮೇಲೆ.
ಓಕೆ ಓಕೆ ಸ್ವಾಮಿ.
ಅವ್ರು ಮುಂದೆ ಹೋಗ್ತಾ ಇರೋನು ನಮ್ಮ ಕಡೆ ಅವರೇ.
ಹೌದಾ?
ಹ್ಞೂ.
ಅದೇ ನಿನ್ನೆ ಅಲ್ಲಿ ನೋಡಿದೆ ನಾನು.
ಹೌದು.
ಪಾಯಸ ಕೊಟ್ಟು ಕುಡಿದ್ಬಿಟ್ಟು ಬಂದರು ನಾವಿಬ್ಬರು.
ಹೌದಾ?
ಹೌದು. ಎಲ್ಲಿ ಗೊತ್ತಾ?
ಯಾವಾಗ? ನಿನ್ನೆ?
ಹೈವೇ ರೋಡ್ಲ, ಹಾಂ, ಹೈವೇ ರೋಡಲ್ಲಿ ಓಂ ಶಕ್ತಿ ದೇವಸ್ಥಾನನ ಅದು ಯಾವುದು?
ಹಾಂ. ಇದು ದುರ್ಗ, ಕನಕದುರ್ಗ.
ಹಾಂ, ಹಾಂ, ಕನಕದುರ್ಗ.
ಅಲ್ಲೇ ಇದ್ದಿದ್ದು ನಾವು ರಾತ್ರಿ.
ಹೌದು, ಅದೇ ಅದೇ ಅಲ್ಲೇ ನಾವು ದೇವಸ್ಥಾನದಲ್ಲಿ ಪಾಯಸ ಕುಡಿದ್ಬಿಟ್ಟು ಬಂದಿರೋದು.
ಹ್ಞೂ. ಹ್ಞೂ, ಹೌದು. ಬನ್ನಿ, ಋಣ ಎಲ್ಲಿರುತ್ತೋ ಅಲ್ಲಿ. ಇದೆಲ್ಲ ಭಗವಂತನ ಇಚ್ಛೆ.
ಭಗವಾನ್ ಭಗವಾನ್ ಭಗವಾನ್
ಹ್ಞೂ.
ಅವರ ಆಶೀರ್ವಾದ ಕೊಟ್ಟರೆ ಕಾಲು ನೋವೆಲ್ಲ ಹೋಗ್ಬಿಡ್ತದೆ.
ಹಾಂ.
ಆ ಥರ ಒಂದು ಶಕ್ತಿ ಇದೆ ಅವ್ರ ಹತ್ರ.
ಹೌದಾ? ಓ ಹೌದು, ನೋಡಿದ್ರೇ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ನೋಡಿ ಇವಾಗ ಹೆಂಗೆ ಹೋಗ್ತಾಯಿದ್ರು ನೋಡಿ ಅವರು.
ಹೌದು ಹೌದು.
65 ಏಜ್ ಅವ್ರಿಗೆ.
ಹ್ಞೂ, ಹಾಡಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ, ಹೌದು. ಬೆಳಗ್ಗೆ ಅಂದರೆ ನಾನು ಬಿಟ್ಟೇ ಇಲ್ಲ ಅವರು.
ಹಾಂ.
<laughs>
ಈ ಥರ ನಮ್ಮ ಥರ ಯಾವ್ದಾದ್ರು ಟೆಂಪೋನಲ್ಲಿ ಹಾಕ್ಬಿಡೋದು ಲಗೇಜು ಜೊತೆ.
ಅವರು ಒಪ್ಕೊಳ್ಳಲ್ಲ ಅವ್ರದ್ದು ಮೇಲೆ ಅವ್ರದ್ದು ಇದೆಯಲ್ಲ, ಆ ತಲೆ ಮೇಲೆ ಇರೋದೆಲ್ಲ ಫುಲ್ ಸ್ವಾಮಿದು.
ಹಾಂ, ಇರ್ಮುಡಿ ಥರ.
ಇರುಮುಡಿ ಥರ. ಅದು ಯಾರಿಗೂ ಕೊಡಲ್ಲ, ಮುಟ್ಟಕ್ಕೂ ಬಿಡಲ್ಲ ಅವರು.
ಓ ಓ ಹಂಗೆ.
ಆ ಥರ.
Okay okay. ಇವರೇ ನಮ್ಮ ಬಾಸು ಕರ್ಕೊಂಬರ್ತಾರದೆಲ್ಲ ನಮ್ಮ ಗುರುಗಳು.
ಅವರೇ ನಮಗೆ ಒಂದು ಗಿಫ್ಟ್ ಕೊಟ್ಟರು.
ಓ ಅವ್ರ ಕಡೆಯವರು.
ಜರ್ಕಿನ್ ಜರ್ಕಿನ್
ಓ ನಂದು ಹ್ಞೂ ಓಕೆ, ಯಾರಿಗೋ ಒಂದು ಉಪಯೋಗ ಆಗಬೇಕಷ್ಟೆ.
ಇದೆ, ಅವ್ರಿಗೆ ಬಿಟ್ಟಿದೆ ಇದೆ.
ಓ ಯೂಸ್ ಓಕೆನಾ, ಖುಷಿ ಆಯಿತು ನೋಡಿ, ಆರಾಮಾಗಿ ಹೋಗು. ನೋಡಿ ನಮ್ಮ ಜೊತೆ ಯಾರವ್ರೆ? ಸುನೀಲ್ ಅಣ್ಣ ಅವರೇ. ಹಾಂ, ಏನು ನೋಡ್ತಾ ಇದ್ದೀರಾ? ಮಾತಾಡಬೇಕು. ಏನು ಗೋವಿಂದ?
ಪಾದಯಾತ್ರೆ ಮುಗಿತಾ ಇದೆ.
ಹೌದು.
ಹೌದು, ನಾವೆಲ್ಲ ಫುಲ್ಲು ಕ್ಷೇಮವಾಗಿ ಹೋಗ್ತಾ ಇದ್ದೀವಿ.
ಹಾಂ, ಬನ್ನಿ ಹಾಂ, ಜೋರಾಗಿ ಮಾತಾಡಬೇಕು,
ಎಲ್ಲ ಚೆನ್ನಾಗಿ ನಡೆದಿದ್ದೀವಿ, ಜೋರಾಗಿ ನಡೆದಿದ್ದೀವಿ, ಕ್ಷೇಮವಾಗಿದ್ದೀರಿ.
ಜೋರಾಗಿ ಮಾತಾಡಬೇಕು.
ದೇವರು ಖುಷಿಯಾಗಿ ಏನು ನಮಗೆ ತೊಂದರೆ ಮಾಡಿದ್ರೆ ಕರ್ಕೊಂಡೋಗಿ ದರ್ಶನ ಮಾಡ್ತಾಯಿದ್ದಾರೆ.
ಹಾಂ, ಹ್ಞೂ, ಗೋವಿಂದ.
ಗೋವಿಂದ ಗೋವಿಂದ. ಹಿಂಗೆ ಇತ್ತು ನಮ್ಮ ಟೀಮ್ನವರು, ಕೇಳ್ಕೊಂಡವರು ವರ್ಷ ವರ್ಷ ಹಿಂಗೆ ಬರಲಿ.
ಹಾಂ ಹಾಂ ಹೌದು. ನಮ್ಮ ಜೊತೆ ಯಾರಾದರೂ ಸೇರ್ಬೇಕಂದ್ರೆ ನಮ್ಮ ಸುನೀಲ್ ಅಣ್ಣ ನಂಬರು, ಶಿವಣ್ಣ ನಂಬರ್ ಹಾಕ್ತಿದ್ರಿ, ಇವಾಗ್ಲೂ ಹಾಕ್ತೀವಿ.
ಹಾಂ, ಹ್ಞೂ
ಜೊತೆ ಮುಂಚೆ ಏನಂದರೆ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹಾಕ್ತಿದ್ದೆ, ಇನ್ನು ಮುಂದೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ
ನೀವು ಯಾವಾಗಾದರೂ ಬರ್ಬೋದು, ಈ ವರ್ಷ ಆದರೂ ಬನ್ನಿ, ಮುಂದಿನ ವರ್ಷ ಆದರೂ ಬನ್ನಿ, ಎಷ್ಟು ಜನ ಆದರೂ ಬನ್ನಿ.
ಎಷ್ಟು ಜನನ ಬರ್ಬೋದು.
ಬರೋಕ್ಕೆ ಮುಂಚೆ ನಮಗೆ ಕಾಲ್ ಮಾಡಿ, ಡೀಟೇಲ್ ಹೇಳ್ತೀವಿ ಏನೇನಿದೆ ಪ್ರೊಸೀಜರು.
ದೇವಸ್ಥಾನ ಲೊಕೇಶನ್ ಹೇಳ್ತೀರಿ, ಅದ್ರ ಪ್ರಕಾರ ಬನ್ನಿ.
ಹಾಂ, KR Puram ಹತ್ರ ಬಂದು ನಾವು ಸ್ಟಾರ್ಟ್ ಮಾಡ್ತೀವಿ ವರ್ಷ ವರ್ಷ. ನಾವು ಶುಕ್ರವಾರ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ಶುಕ್ರವಾರಕ್ಕೆಲ್ಲ ಬೆಟ್ಟದಲ್ಲಿ ಇರ್ತೀವಿ. ವಾರ ವಾರ ಹಂಗೆ ಫಸ್ಟ್ ಶನಿವಾರ, ಶ್ರಾವಣ ಶನಿವಾರಕ್ಕೆ ಅಲ್ಲಿರೋದು ನಮ್ಮ ಗೋಲು.
ಹ್ಞೂ
ಪ್ರತಿ ವರ್ಷ ಶ್ರಾವಣ ಶ್ರಾವಣ ನಾವು ಹೋಗ್ತಾ ಇದ್ದೀವಿ. ನಾನು ಇವಾಗ 4ನೇ ವರ್ಷ, ಇವರು 15ನೇ ವರ್ಷ. ಹಂಗೆ 15 ವರ್ಷದಿಂದ ಎಲ್ಲರನ್ನೂ ಕರ್ಕೊಂಬಂದು ಭಕ್ತಾದಿಗಳಿಗೆ ಮಲಗೋಕ್ಕೆ ಜಾಗ ಕೊಟ್ಟು, ಕುಡಿಯೋಕ್ಕೆ ನೀರು ಕೊಟ್ಟು, ತಿನ್ನೋಕ್ಕೆ ಊಟ ಕೊಡ್ತವ್ರೆ ನಮ್ಮಣ್ಣ.
ಅವ್ರು ನೋಡಿ, ಅವ್ರ ಅಭಿಪ್ರಾಯ ಕೇಳಿ, ಅವ್ರ ಅಭಿಪ್ರಾಯ ಕೇಳಿ ಹೆಂಗಿದೆ ನಿಮಗೆ ಪಾದಯಾತ್ರೆ?
ದೇವರು ಚೆನ್ನಾಗಿಕ್ಕಿರಲಿ ಇವ್ರನ್ನ.
ಹಾಂ ಶಿವಣ್ಣ,
ಯಾ ಬ್ರೋ,
ಏನು ಮುನ್ರಾಜನ, ಏನು ಸಮಾಚಾರ?
ಏನು ಸಮಾಚಾರ? ಏನೂ ಇಲ್ಲ.
ಏನಿದೆಯೋ ಅದ್ರ ಮೇಲೆ?
ಏನಿಲ್ಲ. ಇನ್ನೊಂದು ಎಷ್ಟು? ಇನ್ನೊಂದು 25 ಐತಾ?
ಏನೋ ವಯಸ್ಸಾ?
ಅಲ್ಲಪ್ಪ, ನಿನ್ನ ವಯಸ್ಸಲ್ಲ, ನನ್ನ ವಯಸ್ಸಲ್ಲ, ಬೆಟ್ಟಕ್ಕೆ.
ಹಾಂ, ಬೆಟ್ಟಕ್ಕೆ ವಯಸ್ಸಾ?
ಹ್ಞೂ.
ನನಗೆ ಕೇಳಿದ್ರೆ ಬೆಟ್ಟನ ಕೇಳಬೇಕು ವಯಸ್ಸು. ಬೆಟ್ಟಕ್ಕೆ ಎಷ್ಟು ವಯಸ್ಸು? ಹಾಂ, ಏನೋ ಡೀಪಾಗಿ ನೋಡ್ತಾವ್ರೆ ಇವರು. ಯಾರು ಇದು ನೋಡ್ತಿರೋದು? ಹೂವು ರೆಡಿ ಆಗ್ತಾ ಇದೆ ಪುಳಿಯೋಗರೆ. ಏನಪ್ಪ ಏನು ಸಮಾಚಾರ?
ಹಾಂ, ಇಲ್ಲ, ರಾತ್ರಿ ನೀವು ಎದ್ದೇಳಿಸಿಲ್ಲ.
ಡೇ ನಾವೇ ಬೇಕು ಅಂತ ಎದುರಿಸಿಲ್ಲ.
ಯಾಕೆ?
ದಾ ಇಟ್ಕೊ ಹೋಗ್ಲಿ, ನಾನು ಕೂತ್ಕೊಂಡು. ಉಯ್ ಏನೋ ನೀನು ಇರೋದೊಂದು ಫೋನು.
ಇನ್ನೊಂದು ಐತೆ ನೋಡು, ಹಚ್ಕೋ. ಅಣ್ಣ ಪರವಾಗಿಲ್ಲ, ಹಚ್ಕೋ.
ಆಗ್ಲೇ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀರಾ?
ನೋಡಿ ಇವಾಗ ನಮ್ಮ ಜೊತೆ ನಮ್ಮ ಅಪ್ಪು ಜಾಯ್ನ್ ಆಗೋನೆ. ಇಲ್ಲಿಂದ ನಡೀತಾನಂತೆ, ನೋಡೋಣ ಎಷ್ಟು ದೂರ ನಡೀತಾನೆ. ನಡೀತೇನೋ ಅಪ್ಪು, ನೋಡೋಣ. ಅವನಿಗೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಹೆಂಗೆ ಇಲ್ಲಿ ನೋಡೋಣ. ಇಲ್ಲಿ ಗಂಟ ಬರ್ತಾನೆ. ಇವಾಗ ಚಂದ್ರಿಕ ಕೋಟನ ಒಳಗಡೆ ಎಂಟ್ರಿ ಆಗಿದ್ದೀವಿ. ನಮ್ಮ ಮುಂದೆ ನಮ್ಮ ಅಧ್ಯಕ್ಷರು ಸುನೀಲ್ ಅಣ್ಣ ನಮ್ಮನ್ನು ಕರ್ಕೊಂಡು ಹೋಗ್ತವ್ರೆ.
ಉಪಾಧ್ಯಕ್ಷ
ಉಪಾಧ್ಯಕ್ಷರು ಹಿಂದೆಗಡೆ ಮಲ್ಕೊಂಡವ್ರೆ. ಸೈನ್ಯಾಧಿಪತಿಗಳೆಲ್ಲ ಅವ್ರವ್ರ
ಹಿಂದೆ ಮುಂದೆ
ಗನ್ನುಗಳು ಇಟ್ಕೊಂಡು ಬರ್ತವ್ರೆ. ಯಾರಾದರೂ ಬಂದರೆ ಸಾಕು, ಶೂಟ್ ಮಾಡಿಬಿಡೋಣ ಅಂತ. ಬಟ್ ಯಾರು ಬರ್ತಾ ಇಲ್ಲ.
ಅಧ್ಯಕ್ಷರು ಇಬ್ರು ಬಾಂಬ್ ಅಧ್ಯಕ್ಷರು ಎರಡು ಬಾಂಬ್ ಇಟ್ಕೊಂಡವ್ರೆ.
ನನ್ಗೆ ಗೊತ್ತಿರೋಂಗೆ ನಮ್ಮ ಅಧ್ಯಕ್ಷರು ಕೊಟ್ಟಿರೋ ಗನ್ಗಳು ಅಲ್ಲಿ ಬುಲೆಟ್ ಇದೆಯಾ ಇಲ್ವೋ ಡೌಟು.
ಇವಾಗ ಬನ್ನಿ ಹೋಗೋಣ. ಆದರೂ ಏನು ಭಯ ಇಲ್ಲ, ನಮ್ಮ ಹತ್ರ ಬಾಂಬ್ ಬ್ಲಾಸ್ಟರ್ ಇದ್ದಾರೆ, ಬಾಂಬ್ ಹಾಕ್ತಾ ಇರ್ಬೋದು ಯಾರಾದರೂ ಬಂದರೆ. ಈ ಕಲ್ಲೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ.
ಅಲ್ಲಿ ಅಲ್ಲಿ ಅವರೆಲ್ಲ
ಆಪರೇಷನ್ ಸಿಂಧೂರ.
ಸಿಂಧೂರಲ್ಲ ಇದು,
ಸಿಂಧೂರ.
ಇಲ್ಲ, ಬೇರೆ ಇರಬೇಕು, ಅದು ಬೇರೆ ಆಗೋಯ್ತಲ್ಲ.
ಸಿಂಧೂರ ಅಲ್ಲ ಇದು, ಆಪ್ರೇಷನ್ ಬಿಂದು ಇದು.
ಅಲ್ಲಿದೆ ನೋಡ್ರಿ ದೊಡ್ಡ ಬಾಂಬು.
ಏಯ್ ನಾ ಅವ್ರೇನಾದ್ರೂ ನೀನನ್ನು ಹೊಡೆದ್ರೆ ಮಗನೇ ನೀನೇ ತಗೊಳಲ್ವ ನೀನು?
ಕೈಗೆ ಸಿಕ್ಕಿದ್ರೆ ತಾನೆ.
ಓಹ್, ಏನೋ ಯಾರ ಕಾಪಾಡಲ್ಲ ನಿನ್ನನ್ನು, ಇಲ್ಲಿ ಬಿಟ್ಟು ಹೋಗ್ತಾ ಇರ್ತಾರೆ.
ಹೋಯ್ತಾ ತಂತಿ ಮುಟ್ಟ ನೋಡೋಣ ಮೇಲೆ ತಂತಿ.
ಹ್ಞೂ,
ಹ್ಞೂ ಸಾಕು,
ಶಾಕ್ ಹೊಡೆಯುತ್ತೆ.
ಅದಾದ
400 ವೋಲ್ಟ್ಸು.
ಕಿತ್ತು ಬಿಸಾಕತ್ತಪ್ಪ ನೀನು.
ಹಾಂ,
ಏ
ನೀರು ಹಾಕಿ ನೋಡೋಣ,
ಟಾಪ್ ಅಂತ ಬಿಸಾಕ.
ಸುಳ್ಳು ಹೇಳ್ತವ್ರ, ಏನೂ ಇಲ್ಲ.
ನೀರು ಹಾಕೊಂಡು ನೋಡೋಣ,
ಒಂದ್ಸಾರಿ ಟೆಸ್ಟ್ ಮಾಡಿ ನೋಡಿ.
ಬಾ ಮುಟ್ ನೋಡ, ನೀ ಹಾಕು.
ನೀರು ಹಾಕಿ ನೋಡೋಣ.
ಇವಾಗ ನಾನು ಹಿಡಿತೀನಿ, ಏನು ಕೊಡ್ತೀಯಾ?
ಹಾಂ ಹಾಂ, ಅಣ್ಣ ಹಿಡಿತವ್ರಂತೆ, ಏನು ಕೊಡ್ತಾರೆ ಅಂತ ಕೇಳ್ತವ್ರೆ, ನೋಡೋಣ ಹೇಳಿ.
ಏನು ಕೊಡ್ತೀಯಾ? ಏನು ಕೊಡ್ತೀಯ? ಏಯ್, ನೀರು ಹಾಕ್ಬೇಡು.
Solar power fencing.
ನೀರು ಹಾಕಿದ್ರೆ ಏನು ಗೊತ್ತಾಗಲ್ಲ, ಬರೋದು.
ಏನಿದೆ?
ಹ್ಞೂ, ಅದು ಒಂದಕ್ಕೊಂದು ಶಾರ್ಟ್ ಆಗಬೇಕು.
ಶಾರ್ಟ್
ಹಾಂ
ಇಲ್ಲ
ಶಾರ್ಟ್ ಆಗಿದೆ.
ಮಾಡಿ
ಇಲ್ಲ, ಶಾರ್ಟ್ ಆಗದೆ ಇದ್ರು ಮುಟ್ಟಿದ್ರೆ ಸಾಕು, ಹೊಡಿ. ಅದು ಫ್ರಾಕ್ಸ್ ಆಫ್ ಸೆಕೆಂಡ್ಸ್, ಅದು
ಅನ್ನುತ್ತಷ್ಟೆ, ಜಾಸ್ತಿ ಏನಿಲ್ಲ.
ಸರ್ರಂತ ಹೊಡಿಯುತ್ತೆ.
ಇದು ಜುಮ್ ಅಂತದ ಅಷ್ಟೇ, ವೈಬ್ರೇಟ್.
400 ವೋಲ್ಟ್ಸು. ಹ್ಞೂ,
ಯಾರಾದರೂ ಮುಟ್ತೀರಾ? ಧೈರ್ಯ ಮಾಡ್ತೀರಾ? ನೋಡೋಣ, ವೀಡಿಯೋನಲ್ಲಿ ಕಂಟೆಂಟ್ ಸಿಗುತ್ತೆ ನಮಗೆ.
ಈಗ ಆದಿಯವರು ಪ್ರಯತ್ನ ಪಡ್ತಾರೆ.
ಹಾಂ, ನಾನು ಇವಾಗ ವೀಡಿಯೋ ಆಫ್ ಮಾಡ್ತಾಯಿದ್ದೀನಿ, ಬ್ಯಾಟ್ರಿ ಡೌನ್ ಆಗಿದೆ. ಅಲ್ಲಿ ಮುಂದೆ ಸಿಗೋಣ ಬನ್ನಿ.
ಹಾಯ್
ಏನೋ ಆಯ್ ಏನು ಬಾಯ್.
ಬಾಯ್ ಹಾಯ್ ಬಾಯ್.
ನೋಡಿ ಇಲ್ಲಿ ಜನಗಳೇ ಇಲ್ಲ, ಟಿಕೆಟ್ ಕೊಡಲ್ಲ ಅಂತ ಗೊತ್ತಲ್ಲ ಅದಕ್ಕೆ. ಇಲ್ಲ ಅಂದಿದ್ರೆ ಬೆಳಗ್ಗೆನೇ ಬರ್ತಾಯಿದ್ರಿ ನಾವು. ಶ್ರೀವಾರಿ ಮೆಟ್ಲು ಇಲ್ಲಿಂದ 6 ಕಿಲೋಮೀಟ್ರ್ ಹೋಗ್ಬೇಕು. ಇಲ್ಲಿ ಬರ್ದವ್ರೆ ತೆಲುಗುನಲ್ಲಿ.
క్లచ్ లోడింగ్ పాయింట్ గాడి రోజు మూవ్ అవుతుంది కదా. క్లచ్.
ನೋಡು ಗುರು, ಶ್ರೀವಾರಿ ಮೆಟ್ಲು ಹೆಂಗೆ ಖಾಲಿ ಆಗಿಬಿಟ್ಟಿದೆ. ಮುಂಚೆ ಹೆಂಗಿತ್ತು. ಏನು ಗುರು, ಜನನೇ ಇಲ್ಲ ಶ್ರೀವಾರಿ ಮೆಟ್ಲಲ್ಲಿ. ಹೆಂಗಿದ್ದಿತ್ತು ತಿರುಪತಿ, ಹೆಂಗೆ ಮಾಡಿಕ್ಬಿಟ್ಟವ್ರೆ ಇವಾಗ ನೋಡಿ.